ಸರ್, ಏನಾಗ್ತಾ ಇದೆ ಅಂತಂದ್ರೆ ಇವತ್ತು ಮಿಸ್ಲೀಡ್ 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 ಯೂಟ್ಯೂಬ್ ಚಾನಲ್ಸ್ಗಳು ಏನಾಗಿದೆ, ಈ ಒಂದು ತಾಂತ್ರಿಕ ಮಾಹಿತಿನ ಮಿಸ್ಲೀಡ್ ಮಾಡ್ತಾ ಇದೆ. ನ್ಯಾಷನಲ್ ಬಿಲ್ಡಿಂಗ್ ಕೋಡ್ ಪ್ರಕಾರ ಕೆಲವೊಂದು ಸೆಟ್ ಬ್ಯಾಕ್ಸ್ ಗಳನ್ನ ಬಿಡುವಂತ ನಿಯಮಗಳಿದೆ. ಈ ನಿಯಮಗಳನ್ನೆಲ್ಲ ಗಾಳಿಗೆ ತೂರ್ಬಿಟ್ಟು ಏನ್ ಮಾಡ್ತಾ ಇದಾರೆ, ಒಂದು ಗೋಡೆ ಪಕ್ಕ ಇನ್ನೊಂದು ಮನೆ ಗೋಡೆ, ಇನ್ನೊಂದು ಕಮರ್ಷಿಯಲ್ ಬಿಲ್ಡಿಂಗ್ ಗೋಡೆಗಳನ್ನ ಕಟ್ತಾ ಇದ್ದಾರೆ. ಮನೆಗಳು ಕಟ್ಟೋರ್ಗೆ ನೀವು ಕಲ್ಲಲ್ಲಿ ಕಟ್ಟಿ ಅಂತ ಪ್ರಮೋಟ್ ಮಾಡೋದು ಎಷ್ಟು ಸಮಂಜಸ? ಗೌರ್ಮೆಂಟ್ ಬಾಡಿ ಏಜೆನ್ಸಿಗಳು ಯಾಕೆ ಮುಂದೆ ಬರಲ್ಲ ಹೇಳಿ? ಟೆಕ್ನಿಕಲ್ ಮಿಸ್ಇನ್ಫಾರ್ಮೇಶನ್, ಅವ್ರಿಗೆ ಪ್ರಾಪರ್ ಟೆಕ್ನಿಕಲ್ ವೇ ಗೊತ್ತಾಗ್ತಾ ಇಲ್ಲ. ಫೌಂಡೇಶನ್ ವರ್ಕ್ ಅಂದ್ರೆ ಈ ಪಾಯ ತೆಗೆಯುವಾಗ ಪಕ್ಕದ ಕಟ್ಟಡಗಳ ಸುರಕ್ಷತೆ ಯಾವ ರೀತಿ ನಾವು ಕಾಪಾಡಬೇಕಾಗ್ತದೆ. ಈಗ ನೀವು ನೋಡಿದೀವಿ, ರೀಸೆಂಟ್ ಆಗಿ ಎಲ್ಲ ಬಿಲ್ಡಿಂಗ್ ಗಳು ಕೊಲ್ಯಾಪ್ಸ್ ಆಯ್ತು, ಎಲ್ಲ ಯೂಟ್ಯೂಬ್ ಅಲ್ಲಿ ಟಿವಿ ಚಾನೆಲ್ಗಳಲ್ಲಿ ಬರ್ತಾ ಇದೆ. ಆಮೇಲೆ ಇದು ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ಗಳು ಏನಾಗಿದೆ, ಈ ಒಂದು ತಾಂತ್ರಿಕ ಮಾಹಿತಿನ ಮಿಸ್ಲೀಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಾಪರ್ ಟೆಕ್ನಿಕಲಿಟೀಸ್ ಹೇಳ್ದೇನೆ ಅವ್ರು ಯಾವುದೇ ಒಂದಂತೂ ರಿಜಿಸ್ಟರ್ಡ್ ಮೆಂಬರ್ ಆಗಿರಲ್ಲ, ಇಲ್ಲಾಂದ್ರೆ ಸರ್ಟಿಫೈಡ್ ಮತ್ತೆ ಕ್ವಾಲಿಫೈಡ್ ಇಂಜಿನಿಯರ್ ಆಗದೆ ಇರೋರು ಈ ತಾಂತ್ರಿಕ ಮಾಹಿತಿಗಳನ್ನ ಜನಗಳಿಗೆ ತಲುಪಿಸ್ತಾ ಇದ್ದಾರೆ. ಸೊ ಈ ಬಗ್ಗೆ ಒಂದು ಹೇಳಕ್ಕೆ ಈ ಒಂದು ಪತ್ರಿಕಾಗೋಷ್ಠಿನ ಕರೆದಿದ್ದೀನಿ. ಸೊ ಯಾಕಪ್ಪ ಇದು ಪಕ್ಕದ ಕಟ್ಟಡಗಳ ಸುರಕ್ಷಿತ ನಮ್ಗೆ ಮುಖ್ಯ ಅಂತಂದ್ರೆ, ಇವತ್ತೇನಾಗ್ತಾ ಇದೆ, ಮನೆಗಳು ಒಂದು ಮನೆ ಪಕ್ಕ ಇನ್ನೊಂದು ಮನೆ ಕಟ್ಟೋಕೆ NBC national building code ಪ್ರಕಾರ ಕೆಲವೊಂದು ಸೆಟ್ ಬ್ಯಾಕ್ಸ್ ಗಳನ್ನ ಬಿಡುವಂತ ನಿಯಮಗಳಿದೆ. ಈ ನಿಯಮಗಳನ್ನೆಲ್ಲ ಗಾಳಿಗೆ ತೂರ್ಬಿಟ್ಟು ಏನ್ ಮಾಡ್ತಾ ಇದಾರೆ, ಒಂದು ಗೋಡೆ ಪಕ್ಕ ಇನ್ನೊಂದು ಮನೆ ಗೋಡೆ, ಇನ್ನೊಂದು ಕಮರ್ಷಿಯಲ್ ಬಿಲ್ಡಿಂಗ್ ಗೋಡೆಗಳನ್ನ ಕಟ್ತಾ ಇದ್ದಾರೆ. ಇದರಿಂದ ಆ ಒಂದು ಸೆಟ್ ಬ್ಯಾಕ್ಸ್ ಅನ್ನೋದನ್ನೇ ಬಿಟ್ಬಿಟ್ಟು ನಮ್ಗೆ ಸ್ಟೆಬಿಲಿಟಿ ಅನ್ನೋದು ಬಿಲ್ಡಿಂಗ್ ಗಳಿಗೆ ಬರ್ತಾ ಇಲ್ಲ. ಆಮೇಲೆ ನಾವುಗಳು ಹೋಗಿ ಈಗ ಪಕ್ಕದ ಮನೆ ಮನೆ ಕಟ್ಟಿರ್ತಾರೆ, ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಇರುತ್ತೆ, ನಾವು ಹೋಗಿ ತಗೊಂಡೋಗಿ ಈ JCB Poclain ಅಂತ ಹೆವಿ ಎಕ್ವಿಪ್ಮೆಂಟ್ಸ್ ಗಳನ್ನ ತಗೊಂಡೋಗಿ ಅಲ್ಲಿ ಹೋಗಿ ಎಕ್ಸ್ಕವೇಷನ್ ಮಾಡುವಾಗ ಆ ಒಂದು ವೈಬ್ರೇಷನ್ ಲೋಡ್ಗೆನೆ ಸಹ ಚೆನ್ನಾಗಿರುವಂತ ಕಟ್ಟಡಗಳು ಕ್ರ್ಯಾಕ್ ಆಗುವಂತದ್ದು, ಮತ್ತೆ ಬೇಸ್ಮೆಂಟ್ ಕುಸಿಯುವಂತದ್ದು, ಆ ಒಂದು ಸ್ಟ್ರಕ್ಚರಲ್ ಸ್ಟೆಬಿಲಿಟಿ ಇಲ್ದೇನೆ ಆಗ್ತಾ ಇದೆ. ಸೊ ನಮ್ಮ ಉದ್ದೇಶ ಇಷ್ಟೇನೆ, ಯಾವುದೇ ಕಟ್ಟಡ ಎಕ್ಸ್ಕವೇಷನ್, ಅರ್ತ್ ವರ್ಕ್ ಎಕ್ಸ್ಕವೇಷನ್ ಮಾಡುವಾಗ ಅಟ್ಲೀಸ್ಟ್ ಅಕ್ಕಪಕ್ಕದ ಬಿಲ್ಡಿಂಗ್ ಗಳನ್ನ ನೋಡಿ, ಅದಕ್ಕೆ ವಯಸ್ಸು ಎಷ್ಟಾಗಿದೆ, ಅದಕ್ಕೆ ಯಾವ ರೀತಿಯಾದ ಕ್ರ್ಯಾಕ್ ಗಳಿದ್ಯಾ, ಇಲ್ಲಾಂದ್ರೆ ಸೆಟಲ್ಮೆಂಟ್ ಮಾರ್ಕರ್ಸ್ ಅಂತ ಕರಿತೀವಿ. ಅಂದ್ರೆ ಒಂದು ಮನೆ ಕಟ್ಟಕ್ಕಿಂತ ಮುಂಚೆ ಪಕ್ಕದ ಮನೇಲಿ ಒಂದು ಮಾರ್ಕ್ ಮಾಡ್ತೀವಿ, ಮಾರ್ಕ್ ಮಾಡಿ ಒಂದು ಮೆಜರ್ಮೆಂಟ್ ತಗೊಂಡಿರ್ತೀವಿ. ಈ ಮೆಜರ್ಮೆಂಟ್ ನಾನು ಎಕ್ಸ್ಕವೇಷನ್ ಮಾಡುವಾಗ ಅಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಕಟ್ಟಡ ಇದು ಮಾರ್ಕಿಂಗ್ ಏನಾದ್ರು ಕಮ್ಮಿ ಆದಾಗ ಇಮಿಡಿಯೇಟ್ ಅದನ್ನ ನಿಲ್ಲಿಸಿ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ನ ಕರೆಸಿ ಅದಕ್ಕೆ ಆದಂತ ಒಂದು ಸಿಸ್ಟಮ್ ಇದೆ. ಲೈಕ್ ಯಾವುದೇ ಕಾರಣಕ್ಕೂ ಮನೆ ಪಕ್ಕ ಹೋಗ್ಬಿಟ್ಟು ನಾವು ಎಕ್ಸ್ಕವೇಟ್ ಮಾಡ್ಬಿಡ್ಬಾರ್ದು, ಸ್ಟೆಪ್ ಸ್ಟೆಪ್ ಕಟಿಂಗ್ ಮಾಡ್ಬೇಕು. ಅಂದ್ರೆ ಒಂದು ಸ್ಟೆಪ್ ಅಲ್ಲಿ ಕಟ್ ಮಾಡ್ಬೇಕು, ಮಾರ್ಕಿಂಗ್ ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡ್ಬೇಕು, ಮತ್ತೆ ಫರ್ದರ್ ಎಕ್ಸ್ಕವೇಷನ್ ಹೋಗ್ಬೇಕು. ಈ ಕಾರ್ಯ ಮಾಡ್ಬೇಕು. ಇವತ್ತೇನಾಗಿದೆ, ನನ್ ಜಾಗ ನಾನು ಹೆಂಗ್ ಬೇಕಾದ್ರೂ ಮನೆ ಕಟ್ತೀನಿ, ಪಕ್ಕದ ಮನೆ ನನ್ಗೆ ಅವಶ್ಯಕತೆ ಇಲ್ಲ ಅಂತಂದ್ರೆ ಅದು ಈ ತರ ಒಂದು ಫೌಂಡೇಶನ್ ಸೆಟಲ್ಮೆಂಟ್ ಆಗಿ ಕ್ರ್ಯಾಕ್ ಬರುವಂತ ಒಂದು ಪರಿಸ್ಥಿತಿ ನಾವು ನೋಡಿದೀವಿ. ಈ ಡಿ ವಾಟರಿಂಗ್ ಪ್ರೋಸೆಸ್ ಅಂತ ಕರಿತೀವಿ. ಈಗ ಮನೆಗಳಿಗೆ ಪಾಯ ತೆಗೆಯುವಾಗ ಏನಾಗ್ತಾ ಇದೆ, ನೀರ್ ಬರುತ್ತೆ, ಅದನ್ನ ಒಂದು ಪ್ರಾಪರ್ ಟೆಕ್ನಿಕಲ್ ವೇಗೆ ಆ ನೀರ್ನ ಹೊರಗಡೆ ಆಗ್ತಾ ಇಲ್ಲ. ಈ ಮನೆ ನೀರ್ ಏನಾಗ್ತದೆ, ಬಂದಂತ ನೀರು ಅಕ್ಕಪಕ್ಕದ ಮನೆಗಳಿಗೆ ಆ ಸೀಪೇಜ್ ಅನ್ನ ಜಾಸ್ತಿ ಕ್ರಿಯೇಟ್ ಆಗಿ ಬಿಲ್ಡಿಂಗ್ ಆಯುಸ್ನ ನಾವೇ ಕಮ್ಮಿ ಮಾಡ್ತಾ ಇದ್ದೀವಿ. ಸೊ ಈ ರೀತಿಯಾದ ಸಮಸ್ಯೆಗಳಿಗೆಲ್ಲ ನಾವು ಆಮೇಲೆ ಇನ್ನೊಂದು, ಯಾರು ಸಹ ಸಾಯಿಲ್ ಟೆಸ್ಟಿಂಗ್ ಮಾಡಿಸಲ್ಲ ಮನೆಗಳಿಗೆ ಕಟ್ಟಡ ಫೌಂಡೇಶನ್ ಮಾಡುವಾಗ. ಯಾಕಂದ್ರೆ ನಮ್ಮ ನಮ್ಮ ಜಾಗದಲ್ಲಿರುವಂತಹ ಸಾಯಿಲ್ ಕಂಡೀಷನ್ ಮೇಲೆನೆ ಪಕ್ಕದ ಮನೆ ನಿಂತಿರುತ್ತೆ. ಸೊ ನಾವು ಆ ಪಕ್ಕದಲ್ಲಿ ಒಂದು ಎಸ್ಕವೇಷನ್ ಮಾಡ್ಬಿಟ್ರೆ ಅದಕ್ಕೆ ಸ್ಟೆಬಿಲಿಟಿ ಸಿಗಲ್ಲ. ಪಕ್ಕದ ಮನೆ ಅವನು ಪಕ್ಕದ ಜಾಗದವನಾಗಿರ್ಬೋದು, ಬಟ್ ಆ ಕಟ್ಟಡಕ್ಕೆ ನಮ್ ಜಾಗ ಸಪೋರ್ಟಿಂಗ್ ಆಗಿ ಬೇಕೇ ಬೇಕಾಗ್ತದೆ. ಹಂಗಾಗಿ ಡೀಪ್ ಎಸ್ಕವೇಷನ್, ಅವ್ರ ಮನೆ ಫೌಂಡೇಶನ್ ಎಷ್ಟಿದೆ, ನಮ್ಮ ಮನೆ ನಾವು ಮಾಡುವಾಗ ನಾವು ಎಷ್ಟು ಡೆಪ್ತ್ ಹೋಗ್ಬೇಕು, ಇದೆಲ್ಲ ಒಂದು ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ರೆ ಎಸ್ಕವೇಷನ್ ಮಾಡಿ ಈ ರೀತಿಯಾದ ಒಂದು ಬಿಲ್ಡಿಂಗ್ ಕೊಲಾಪ್ಸ್ ಅನ್ನೋದನ್ನ ನೋಡ್ತಾ ಇದೀವಿ. ಸರ್, ಕಲ್ಲಿನ ಕಟ್ಟಡ ಕಟ್ಟುವಾಗ ಮಾನ್ಯುಮೆಂಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಈ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಅದನ್ನ ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಏನೋ ಒಂಚೂರು ಹೆಚ್ಚು ಕಮ್ಮಿ ಅಂದ್ರೆ ಇಮಿಡಿಯೇಟ್ ಆಗಿ ಬಂದನ್ನ ಪ್ಯಾಕಿಂಗ್ ಮಾಡ್ತಾ ಇರ್ತಾರೆ. ಪಾಪ ಮನೆಗಳು ಕಟ್ಟೋರ್ಗೆ ನೀವು ಕಲ್ಲಲ್ಲಿ ಕಟ್ಟಿ ಅಂತ ಪ್ರಮೋಟ್ ಮಾಡೋದು ಎಷ್ಟು ಸಮಂಜಸ ಅಲ್ಲ? ಯಾಕಂದ್ರೆ ನಮ್ಮ ನಮ್ಮ ಮನೆಗಳನ್ನ ಯಾರು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ನೋಡಲ್ಲ. ಕೆಲವೊಂದು ಮಾನ್ಯುಮೆಂಟ್ಸ್ ಗಳನ್ನ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಮಾನಿಟರ್ ಮಾಡ್ತಾ ಇರ್ತಾರೆ. ಅದನ್ನ ಬಿಟ್ಬಿಟ್ಟು ಇವ್ರೇನ್ ಮಾಡಿದ್ರೆ ಕಲ್ಲಲ್ಲೇ ನಮ್ಮ ಮನೆ ಕಟ್ಕೊಡ್ತೀನಿ ಅಂದ್ರೆ, ನಮ್ಮ ಹತ್ರ ಇವತ್ತು ಕಾರ್ ಇದ್ರು ಸಹ ನಾವು ಎತ್ತಿನ ಗಾಡಿಲಿ ಹಳೆ ಕಾಲದಲ್ಲಿ ಕಬ್ಬಣದ್ದು ಟೈರ್ಗಳು ಬರ್ತಲ್ಲ, ಅದನ್ನ ಓಡಿಸಿ ಅಂತ ಹೇಳುವಂತ ಪ್ರಮೋಷನ್ ಬರ್ತಾ ಇದೆ. ಅಂದ್ರೆ ಕಲ್ಲಲ್ಲಿ ಕಟ್ಟಿದ್ದಕ್ಕೆ ನಾ ತಪ್ಪು ಅಂತ ಹೇಳಲ್ಲ. ಇವತ್ತು ತುಂಬಾ ತುಂಬಾ ಮಾನ್ಯುಮೆಂಟ್ಸ್ ಗಳನ್ನ ಕಟ್ಟಿ ನೂರಾರು ವರ್ಷ ಬದುಕಬೇಕು ಮಾಡ್ಬೇಕು ಅನ್ನೋದು ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಇದ್ ಮಾಡಿ. ಇಲ್ಲೇನಾಗ್ತಾ ಇದೆ, ಈ ದೇವಸ್ಥಾನ ಕೆಲಸ ಮಾಡ್ತಾ ಇರ್ತಾರಲ್ಲ, ಇಂಥವರೆಲ್ಲ ಇಂಜಿನಿಯರ್ಗಳಾಗ್ಬಿಟ್ಟು ಅವ್ರು ಕಲ್ಲಲ್ಲಿ ಮನೆ ಕಟ್ಕೊಡ್ತೀನಿ ಅಂತ ಹೇಳಿ ಈ ತರ ಅದನ್ನ ಕೆಲವೊಂದು ಮಾಧ್ಯಮಗಳು, ನಾನು I don't take the names, ಗೊತ್ತಿರ್ಬೋದು ಇವತ್ತು ಯಾರ ಬಗ್ಗೆ ಮಾತಾಡೋದು. ಸೊ ಈ ತರ ಚಾನಲ್ಗಳು ಪ್ರಮೋಷನ್ ಆಕ್ಟಿವಿಟಿಗೋಸ್ಕರ ಕಲ್ಲಲ್ಲಿ ಮನೆ ಕಟ್ಟಿ ಸುಂದರವಾದ ಭವ್ಯವಾದ ಅಂತ ಹೆಸರುಗಳು ಮಾಡಿದಾಗ ಏನಾಗ್ತದೆ, ನೋಡುಗರಿಗೆ ಅದು ಇಂಪ್ರೆಷನ್ ಕ್ರಿಯೇಟ್ ಮಾಡಿ ಆ ಪರವಾಗಿ ಹೋಗೋದನ್ನ ತಪ್ಪಿಸ್ಬೇಕು. ಯಾಕಂದ್ರೆ ಯಾವ್ದೊಂದು ಕಲ್ಲು ಸುಮ್ನೆ ಹಿಂಗೆ ಆರೆತ್ಕ ಹೊಡೆದ್ರೆ ಜಜ್ಜೋಗ್ಬಿಡ್ತದೆ, ಆದ್ರೆ ಬೀಮ್ಗೆ ಸುಮ್ನೆ ಆರೆತ್ಕ ಹೊಡೆದ್ರೆ ಅದು ತೋರಿಸುತ್ತೆ. ಯಾಕಂದ್ರೆ ಇಂಜಿನಿಯರಿಂಗ್ ನಾಲೆಡ್ಜ್ ಇರುತ್ತೆ ಅದಕ್ಕೆಲ್ಲ. ನಾನು ಬೆಂಡ್ ಆಗ್ತಾ ಇದೀನಿ, ನನ್ನ ಡಿಸ್ಮ್ಯಾಂಟ್ಲ್ ಮಾಡುವಂತ ಹೇಳ್ಕೊಡುತ್ತೆ ಇಂಜಿನಿಯರಿಂಗ್ ಬಿಲ್ಡಿಂಗ್ ವಯಸ್ಸಾದ್ಮೇಲೆ. ಕಲ್ಲು ಆತರ ಹೇಳಲ್ಲ ಸರ್, ಇಂಪ್ಯಾಕ್ಟ್ ಫಾಸ್ಟ್ ಆಗಿ ಆಗ್ತದೆ. ನನ್ ಬಿಲ್ಡಿಂಗು ಅವ್ನಿಗಿರ್ತ ಇಬ್ರು ಎರಡು ಕೋಯಿನ್ಸೈಡ್ ಆಗಿ ಮರ್ಜ್ ಆಗ್ತಾ ಇರುತ್ತೆ, ಅದು ಯಾರಿಗೂ ಕಣ್ ಕಾಣಲ್ಲ. ಬಟ್ ನಾನು ನಂದೇ ಜಾಗ ಅನ್ಬಿಟ್ಟು ಏನ್ ಮಾಡ್ತೀನಿ, ಪಕ್ಕದ ನನ್ ಮಾರ್ಕ್ ವರ್ಗು ಏನ್ ಮಾಡ್ತೀನಿ, ಎಸ್ಕವೇಷನ್ ಮಾಡ್ಬಿಡ್ತಾ ಇದ್ದೀನಿ. ಇದೇನಾಗ್ತದೆ, ಈ ಬಿಲ್ಡಿಂಗ್ ಗಳಿಗೆ ತಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಈ ಬಿಲ್ಡಿಂಗ್ ಪ್ರೆಷರ್ ಪಕ್ಕದಲ್ಲಿ ಹೋಗಿರುತ್ತೆ. ಆ ಲೋಡ್ ತಗೋ ಏನಾಗ್ತದೆ, ಈ ಬಿಲ್ಡಿಂಗ್ ಆಟೋಮೆಟಿಕ್ ಕ್ರ್ಯಾಕ್ ಗಳು ಬರ್ತದೆ ಸರ್. ಯಾರು ಅಬ್ಸರ್ವ್ ಮಾಡ್ತಾ ಇಲ್ಲ ಅದನ್ನ. ಯಾಕಂದ್ರೆ ಇವತ್ತೇನಾಗಿದೆ, ಪ್ರತಿಯೊಂದು ಟೆಕ್ನಿಕಲ್ ಇನ್ಫಾರ್ಮೇಶನ್ಸ್ ಹೇಳುವಾಗ ಒಬ್ಬ ತುಂಬಾ ಟಾಪ್ ಟೆಕ್ನಿಕಲ್ ಅವ್ನಿಗೆ ಒಂದು, ಈಗ ನಾನಾಗಿ ಒಬ್ಬ ಜಿಲ್ಲಾಧ್ಯಕ್ಷ ಆಗಿರೋದು ಬಂದು ಹೇಳುವಾಗ ನೀವೆಲ್ಲ ಕೇಳ್ತಾ ಇರ್ತೀರಾ. ಗೌರ್ಮೆಂಟ್ ಬಾಡಿ ಏಜೆನ್ಸಿಗಳು ಯಾಕೆ ಮುಂದೆ ಬರಲ್ಲ ಹೇಳಿ? ಟೆಕ್ನಿಕಲ್ ಮಿಸ್ಇನ್ಫಾರ್ಮೇಶನ್ ಅವ್ರಿಗೆ ಪ್ರಾಪರ್ ಟೆಕ್ನಿಕಲ್ ವೇ ಗೊತ್ತಾಗ್ತಾ ಇಲ್ಲ. ಅದೇ ಸ್ಟೆಬಿಲಿಟಿ ಸರ್ಟಿಫಿಕೇಟ್ ಯಾರು ಕೇಳ್ತಾ ಇಲ್ಲ ಇವತ್ತು ನಗರಸಭೆಯಲ್ಲಿ. ಅವ್ರ ಪಾಡಾಗ ಅವರು ಬರ್ತಾರೆ, ಅವರೇ ನೋಡ್ತಾರೆ, ಅವ್ನು ಆಯ್ತಪ್ಪ ವೈಲೇಷನ್ ಮಾಡಿದೆ, ಎಷ್ಟು ಫೈನ್ ಕಟ್ಟು ಅಂದ್ಬಿಟ್ಟು ಹೇಳ್ಬಿಟ್ಟು ಕೊಟ್ಬಿಟ್ಟು ಸೈನ್ ಹಾಕ್ಬಿಟ್ಟು ಹೋಗ್ತಾ ಇದಾರೆ. ಒಂದು ಮನೆ ಗೋಡೆನ ಹಿಂಗೆ ಪಕ್ಕ ಪಕ್ಕ ಕಟ್ಟಿ ಎಸ್ಕವೇಷನ್ ಮಾಡುವಾಗ ಈ ಮನೆ ಬೀಳ್ದೆ ಏನಾಗ್ತದೆ? ಬಿದ್ದೋದನ್ ಮಾತ್ರ ತೋರಿಸ್ತೀವಿ, ಅದ್ ಏನಕ್ಕೆ ಬೀಳ್ತಾ ಇದೆ, ಕಾರಣಗಳೇನು, ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಅದ್ರ ಬಗ್ಗೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗಿದೆ ಸರ್. ಸರ್ 50 ಲಕ್ಷ ಅಂತೀರಾ ನೀವು ನೋಡೋರು ಒಂದು ಮನೆ ಕಟ್ಟಬೇಕು, ಒಂದು ಪರ್ಟಿಕ್ಯುಲರ್ ಸೈಜ್ ಮನೆ ಕಟ್ಟಬೇಕು ಅಂದ್ರೆ ಇಲ್ಲಿ ನೋಡಿ ಸರ್ ಬರೀ 25 ಲಕ್ಷಕ್ಕೆ ಕಟ್ತೀನಿ ಅಂತ ಬರ್ತಾ ಇದ್ದಾನೆ ಸರ್. ಏನಾಗ್ತಾ ಇದೆ ಅಂತಂದ್ರೆ ಇವತ್ತು ಮಿಸ್ಲೀಡ್.
ಈಗ ಸಾಹೇಬ್ರೆ, ನೀವು ಹೇಳೋದು ಸರಿಯಾಗಿದೆ.
ಹಾ.